Hello everyone, Tex ಮಾರ್ಟಲ್ಲಿ ನಾನು ತುಂಬ ಶಾಪಿಂಗ್ ಮಾಡಿದ್ದೆ ನನ್ನ ಮಕ್ಳದ್ದು ಅಂತ ಹೇಳಿದ್ದಲ್ಲ, ಅದೇ ಬಟ್ಟೆಗಳು ನಿಮ್ಗೆ ಪ್ರತಿಯೊಂದು ತೋರ್ಸೋಣ ಅಂತ ಹೇಳಿ, ಎಷ್ಟೆಷ್ಟು ಪ್ರೈಸು ಏನೇನು ಅಂತ ಹೇಳಿ ತೋರ್ಸೋಣ ಅಂತ ಹೇಳಿ. ಇದು ಯಾರಿಗೆ ಮಗನ?
ಇದು ಚುಟ್ಕಿಗೆ.
ಚುಟ್ಕಿಗೆ ತಗೊಂಡಿದ್ದು.
ಆ, ಇದು ಎಷ್ಟು ಬಿತ್ತು ಅಂದರೆ
ಇದಕ್ಕೆ ಎಷ್ಟು ಕೊಟ್ಟಿರ್ಬೋದಂದ್ರೆ ಎಷ್ಟು?
ಒನ್ ನೈಂಟಿ ನೈನ್ ಬಿತ್ತು.
One ninety nine rupees.
ಆ,
Next Rishi ಯಾವಾಗಲೇ ಟ್ರಯಲ್ ಮಾಡಿಬಿಟ್ಟಿದ್ದಾನೆ ಪ್ಯಾಂಟ್.
ಇದು three forty nine.
three Forty nine ಇದೆ ಇದು ಪ್ರೈಸು. ಜೀನ್ಸು ನೋಡ್ಬೋದು. ಇದೇ ನಾನು ಹೊರಗಡೆ ಜೀನ್ಸ್ ತೊಗೊಳಕ್ಕೆ ಹೋದರೆ, ಹೊರಗಡೆ ಮಾರ್ಕೆಟಲ್ಲಿ ನಾನು ತೊಗೊಳಕ್ಕೆ ಹೋದರೆ ಸೆವೆನ್ ಹಂಡ್ರೆಡಿಂದ ಏಯ್ಟ್ ಹಂಡ್ರೆಡ್ ಕಮ್ಮಿ ಇಲ್ಲ. ಜೀನ್ಸ್ ಕ್ವಾಲಿಟಿ ಸೂಪರ್ ಆಗಿದೆ, ಸ್ಟ್ರೆಚಬಲ್ ಇದೆ. ಹೇಗಿದೆ ಮಗನೇ ರಿಷಿ?
ಮಸ್ತು ಸ್ಟ್ರೆಚಬಲ್ ಇದೆ.
ಕಂಫರ್ಟಬಲ್ ಇದೆನಾ?
ಆ,
ಸ್ಟ್ರೆಚಬಲ್ ನೋಡಿ ಹೇಗಿದೆ ಜೀನ್ಸ್, ಸೂಪರ್ ಕ್ವಾಲಿಟಿ ಇದೆ. ನೆಕ್ಸ್ಟು ಇದು
ಈ ಟೀ ಶರ್ಟ್ ತಗೊಂಡ್ರು ಅಮ್ಮ, ಚೆನ್ನಾಗಿದೆ ಅಂತ. ಇದು ಹಾಕೊಂಡು ನೋಡಿದ್ದೀನಿ, ಫುಲ್ ಕಂಫರ್ಟಬಲ್ ಆಗಿದೆ.
ಹ್ಞೂ
ಇದು ಬಂದರೆ ಟೂ ಫಾರ್ಟಿ ನೈನ್ ಇದು.
ಟೂ ಫೋರ್ಟಿ ನೈನ್ ರುಪೀಸ್ ಇದು. ಮತ್ತು ಹೇಗಂದರೆ ರಿಷಿಗೆ ಹೇಗಂದರೆ ಕಿಡ್ಸ್ ಒಳಗೆ ತೊಗೊಳಂಗಿಲ್ಲ ನಮ್ಮ ಪಾಪ ನನ್ನ ಮಗಂಗೆ. ಈ ಇದ್ರೊಳಗೆ ಮೆನ್ಸ್ ಒಳಗೆ ಸ್ಮಾಲ್ ಸೈಜ್ ತೊಗೋಬೇಕು, ಯಾಕಂದ್ರೆ ಅವ್ನು ಹೈಟ್ ಆಗ್ತಾ ಇದ್ದಾನೆ ಈಗ. ಸೊ ಹಾಗಾಗಿ ಬಟ್ ಇಲ್ಲಿ ಇಲ್ಲಿ ಮಾತ್ರ fourteen to fifteen to sixteen ಇಯರ್ಸಲ್ಲೇ ಸಿಕ್ತು ನಮಗಿದು. ಬೇರೆ ಕಡೆ ನಮ್ಗೆ ಸಿಗ್ತಿರ್ಲಿಲ್ಲ ಅಲ್ವಾ, ಇಲ್ಲೇ ಸಿಕ್ತು. ಇದಕ್ಕೆ ಎಷ್ಟು ಹೇಳಿದೆ ನೀನು? ಎಷ್ಟು ಪುಟ ಇದು?
Two forty nine.
Two forty nine rupees ಇದಕ್ಕೆ. ನೋಡಿ ಚೆನ್ನಾಗಿದೆ, ಅವ್ನಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ಕ್ವಾಲಿಟಿನೂ ಇದೆ.
ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಸಿಕ್ಕಿದೆ ಕ್ವಾಲಿಟಿ ನೋಡಿ. ಇದೇ ಟೀ ಶರ್ಟ್ ನಾನು ಫೋರ್ತ್ ಲೋಕಲ್ಲಿ ನಾರ್ಮಲ್ ಟೀ ಶರ್ಟ್ಸ್ಗಳನ್ನ ತೊಗೊಳಕೋದ್ರೆ ಎಷ್ಟು ಟೂ ಫಿಫ್ಟಿ ರುಪೀಸ್ ಕಮ್ಮಿ ಇಲ್ಲ. ಬರೀ ನಾರ್ಮಲ್ ಟೀ ಶರ್ಟ್, ಸುಮ್ಮನೆ ಒಂದು ರೌಂಡ್ ನೆಕ್ ಇರೋದಷ್ಟೇ ಟೀ ಶರ್ಟ್, ಕಾಲರ್ ಗಿಲ್ಲರ್ ಎಲ್ಲ ಮತ್ತು ಪ್ರಿಂಟೆಡ್ ಎಲ್ಲ ಇರಲ್ಲ, ಅದು ಟೂ ಫಿಫ್ಟಿ ರುಪೀಸ್ ಇರುತ್ತೆ.
ಫುಲ್ ಪ್ಲೇನ್ ಆಗಿರುತ್ತೆ.
ಹಾಂ, ಪ್ಲೇನ್ ಆಗಿರುತ್ತೆ ಆ ಥರದಕ್ಕೆ. ನೆಕ್ಸ್ಟು ಇದೊಂದು ಶಾರ್ಟ್ಸ್,
ಇದು ಇದು ಸ್ವಲ್ಪ ಲೂಸ್ ಆಗ್ತಿದೆ ಇದು ಅಂತ.
ಇದು ಎಷ್ಟು? ಹ್ಞೂ ಸ್ವಲ್ಪ ಲೂಸ್ ಆದರೂ ಅಡ್ಡಿಲ್ಲ ಅಂದ್ರೆ ನಾನು. ಇದಕ್ಕೆ ಎಷ್ಟು ಕೊಟ್ವಿ ನಾವು?
ಇದು two ninety nine, almost three hundred.
Two ninety nine rupees. ಸ್ವಲ್ಪ loose ಆಗ್ತಿದೆ, ಪರವಾಗಿಲ್ಲ. ಬೆಲ್ಟ್ ಹಾಕೊಳ್ಳೋ ಇದು ನಂಗೆ ತುಂಬ ಇಷ್ಟ ಆಯಿತು ಅಂತ ನಾನು ತಗೊಂಡೆ.
ಬೆಲ್ಟ್ ಹಾಕೋಬಹುದು ಇದ್ರ ಮೇಲೆ, ಇದಿದೆ ಅಂತ.
ಇದೇ ನಾನು ಬೇರೆ ಕಡೆ ಕೇಳಿದ್ರೆ ಸೆವೆನ್ ಹಂಡ್ರೆಡಾ seven hundred eight hundred ಇದೆ ಜೀನ್ಸು.
Seven hundred or
ಮತ್ತು ಚೆನ್ನಾಗಿದೆ. ಈ ಥರದಲ್ಲಿ ಇರಲಿಲ್ಲ ಅವನ ಹತ್ರ, ಅವ್ರ ಅಪ್ಪಂಗೆ ಇಷ್ಟ ಆಗಲ್ಲ, ಆದ್ರೂ ತೊಗೊಂಡ್ಬಿಟ್ಟಿದ್ದೆ ನಾನು. ಅದೇ ಚೆನ್ನಾಗಿದೆ, ಟ್ರೆಂಡಿಂಗ್ ಇದೆ ಅಲ್ವಾ ಮಗನ? ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ತ್ರೀ ಫೋರ್ತ್ ಇದು, ತ್ರೀ ಫೋರ್ತ್ ಶಾರ್ಟ್ಸ್.
ತ್ರೀ ಫೋರ್ತ್ ಹ್ಞೂ ಸೂಪರ್ ಆಗಿದೆ ಇದು. ನೆಕ್ಸ್ಟು ಇದು ಟೀ ಶರ್ಟ್.
ಇದು
ಇದ್ರ ಟೀ ಶರ್ಟ್ ಪ್ರೈಸ್ ಕೇಳಿಬಿಟ್ರೆ ಅಂತೂ ಶಾಕೆ. ಎಷ್ಟು ಇದಕ್ಕೆ?
Ninety nine.
Ninety nine rupees ಇದಕ್ಕೆ ಟೀ ಶರ್ಟಿಗೆ. ನೆಕ್ಸ್ಟು ಇದು ಚುಟ್ಕಿಗೆ
ಚುಟ್ಕಿ
ಎಷ್ಟಿದು?
Two forty nine.
Two forty nine rupees. Jeans quality ಇದೆ, ಚೆನ್ನಾಗಿದೆ ಕ್ವಾಲಿಟಿ. ನೋಡಿ ನೋಡಿ ಡಬಲ್ ಇದೆ, ಡಬಲ್ ಲೇಯರ್ ಇದೆ, ಚೆನ್ನಾಗಿದೆ ಕ್ವಾಲಿಟಿ.
ಮತ್ತು ಇದು ಒಂದು, ಇದು ಸ್ವಲ್ಪ ದೊಡ್ಡದೇ ಆಗುತ್ತೆ ಅವಳಿಗೆ ಅಲ್ಲೇನೋ?
ಹ್ಮ್
ರಿಷಿ ಹೇಳ್ದ ನಂಗೆ ಅಲ್ಲೇ ತೊಗೋಬೇಕಾದ್ರೆ, ಅಮ್ಮ ಇದು ಇಷ್ಟು ದೊಡ್ಡದಿದೆ ಅಲ್ಲಮ್ಮ ಇದು, ಅವಳಿಗೆ ದೊಡ್ಡದಾಗತ್ತಂತ.
ದೊಡ್ಡದಾಗತ್ತಂತ ಇಲ್ಲಿ ಫುಲ್ ದೊಡ್ಡದಾಗತ್ತೆ.
ನಾನು ಮತ್ತೆ ಹೆಂಗೆ ಗೊತ್ತಾ, ಒಂದು ಸತಿಗೆ ಇನ್ನೊಂದು ಸತಿ ಸಿಗಲ್ಲ ಅಲ್ಲಿ. ಅದಕ್ಕೆ ಇದೆಷ್ಟಿದು?
One ninety nine.
One ninety nine. ಈಗ ಅವಳಿಗೆ ಫೈವ್ ಮಂತ್ಸು, ನಾನು ಒನ್ ಇಯರ್ದು ಡ್ರೆಸ್ ಹಾಕ್ತಾ ಇದ್ದೀನಿ. ಅಂದರೆ ಅವಳಷ್ಟು ಗ್ರೋ ಆಗಿ ಬೆಳೀತಾ ಇದ್ದಾಳೆ ಬೇಗ ಬೇಗ, ಸ್ವಲ್ಪ ಹೆಲ್ತಿನೂ ಇದ್ದಾಳೆ ಅವಳು. ಇದು ನೋಡಿ ಪ್ಯಾಂಟ್. ಮತ್ತು ಇಲ್ಲಿ ಇನ್ನೊಂದೇನೆಂದರೆ ಇಲ್ಲಿ ಬಟನ್ ಇದೆ ನಮಗೆ, ಇಲ್ಲಿ ಓಪನ್ ಬಟನ್ ಈ ರೀತಿ.
ಇಲ್ಲಿ ಒಂದು
ಶೆಕೆ ಇದನ್ನು ತೆಗಿಬೋದಲ್ಲ, ಜೋಬು ಇದೆನಾ?
ಜೋಬ್ ಥರನೇ ಇದೆ ಇಲ್ಲಿ.
ಹಾಂ, ಇಲ್ಲಿ ಸೈಡಿಗೆ ಇಲ್ಲಿ ಓಪನ್ ಬಟನ್ ಬೇರೆ ಇದೆ. ಇಲ್ಲಿ ಈ ಥರ ಫುಲ್ ಓಪನ್ ಬಟನ್ ಇದೆ. ಈ ಥರ ಫುಲ್ ಓಪನ್ ಮಾಡ್ಬೋದು ಅವಳಿಗೆ. ಸ್ಕರ್ಟ್ ಥರನೂ ಸುಮ್ಮನೆ ಹೀಗೆ ಬಿಡ್ಬೋದು ಅವಳಿಗೆ.
ಸ್ಕರ್ಟ್ ಥರ.
ಹಾಂ, ನೀವು ನಾರ್ಮಲಿ ಅವಳು ಹಾಕೊಳ್ಳಲ್ಲ ಅಂದರೆ ಈಗ ಬಿಡ್ಬೋದು ಬೇಕಾದ್ರೆ, ಶೆಕೆ ಆಗ್ತಿದೆ ಅಂದರೆ ಈ ಥರ ಬಿಡ್ಬೋದು.
ಸೆಕೆ ಆಗ್ತಿದೆ ಅಂದರೆ.
ನಾನು ಜಾಸ್ತಿ ಅವಳ ಬಟ್ಟೆನೇ ತೊಗೊಂಡಿದ್ದಲ್ವಾ?
ಹ್ಮ್
ಇದು ಎಷ್ಟು?
ಇದು one nineteen.
One ninety. ಅರ್ಧಕ್ಕರ್ಧ ರಿಷಿನೇ ಆರ್ಸಿದ್ದು, ಸೆಲೆಕ್ಟ್ ಮಾಡಿದ್ದಲ್ಲ ರಿಷಿನೇ. ಅಮ್ಮ ಇದಿರಲಿ ಇದಿರಲಿ ಅಂತೇಳಿ. ಇದೊಂದು ಶಾರ್ಟ್ಸ್ ತೊಗೊಂಡಿದ್ದಲ್ಲ ತ್ರೀ ಫೋರ್ತು.
ಇದು ಪರ್ಫೆಕ್ಟ್ ಆಗತ್ತೆ ಇದು.
ಹ್ಞೂ
ಇದು ಬಂದ್ಬಿಟ್ಟು one seventy nine.
One seventy nine. ಇದು ಜೀನ್ಸ್ ಕ್ವಾಲಿಟಿ. ಇದು ಇದು ಫಾರ್ಮಲ್
ಈ ಥರ ಕಲರ್ ಇದ್ದಿಲ್ಲ, ಅದಕ್ಕೆ ಇದು ತಗೊಂಡ್ವಿ.
ಮೆರೂನ್ ಕಲರ್ ಬೇಕಿತ್ತಲ್ಲ, ಮೆರೂನ್ ಕಲರ್ ಬೇಕಿತ್ತು ಅವನಿಗೆ.
ಮೆರೂನ್ ವೈಟ್ದು.
ಬಟ್ ಯಾಕೆ ಈ ಥರದ್ದು ಇಷ್ಟಪಡ್ತಾನೋ ಅವ್ನಿಗೆ ಗೊತ್ತಿಲ್ಲ. ಈಗಲೂ ಅದೇ ತ್ರೀ ಫೋರ್ತ್ ಹಾಕೊಂಡಿದ್ದಾನೆ, ಅವನಿಗೆ ಇಷ್ಟ ಈ ಥರದ್ದು. ಅವನ ಅಮ್ಮ ಈ ಥರದ್ದು ಕಂಫರ್ಟಬಲ್ ಅಂತಾನ, ಏನಂತ, ಎದಕ್ಕೆ ಇಷ್ಟ
ಅದು
ಕಂಫರ್ಟಬಲ್ ಅಂತಾನ.
ಹಾಂ
ಇದೊಂದು ನೈಟ್ ಪ್ಯಾಂಟ್ ಥರ ಇದೆ ನನ್ನ ಮಗಳಿಗೆ. ಇದೊಂದು ಎಷ್ಟು ಚೆನ್ನಾಗಿದೆ.
ಇದು Seventy nine.
ಇದೆಷ್ಟು? Seventy nine rupees ಕೊಟ್ಟೆ ಇದಕ್ಕೆ ನಾನು ನೈಟ್ ಪ್ಯಾಂಟ್. ಮತ್ತು ಇದೊಂದು, ಇದು ರಿಂಕಲ್ಸ್ ಬರುತ್ತಾ ಮಗನೇ?
ಇದು ದೊಡ್ಡದಾಗತ್ತೆ ಅನ್ಸುತ್ತೆ.
ಹಾಕಿದ್ಮೇಲೆ ರಿಂಕಲ್ಸ್ ಬರುತ್ತೆ ಸ್ವಲ್ಪ ನಿಮಗೆ.
ಹಾಂ, ಹಿಂಗೆ ಹಿಂಗೆ ಮಾಡ್ಕೋಬೋದು.
ಸ್ಟ್ರೆಚಬಲ್ ಇದೆ ಇದು.
ಹಾಂ,
ಸೆವೆಂಟಿ ನೈನು ಇದು. ನಾವು ಹೊರಗಡೆ ಹೋದರೆ ಜಯನಗರದಲ್ಲಿ ಹಂಡ್ರೆಡ್ಗೆ ತ್ರೀ ಪೀಸಸ್ ಸಿಗತ್ತೆ ನಿಮಗೆ ಈ ಥರ ನೈಟ್ ಪ್ಯಾಂಟ್ಸ್ಗಳೆಲ್ಲ. ಬಟ್ ಕ್ವಾಲಿಟಿ ಇರಲ್ಲ, ಅದು ಬೇಗ ಹರಿದೋಗ್ಬಿಡ್ತವೆ ಅಲ್ವಾ, ಜಾಸ್ತಿ ಇಲ್ಲ.
ಕ್ವಾಲಿಟಿ ಇರಲ್ಲ, ಚೆನ್ನಾಗಿ.
ಇದು ಮಿಡಿ ಸ್ಕರ್ಟ್ ನನ್ನ ಮಗಳಿಗೆ ಇಷ್ಟ ಆಯ್ತು ನಂಗಿದು, ತುಂಬ ಚೆನ್ನಾಗಿದೆ ಇದು.
ಹಾಂ, ಇದು ಮಸ್ತಾಗಿದೆ.
ಇದರಲ್ಲಿ ಏನಾದರೂ ಹಾಕೋಣ ಅಂತ. ಇದು ಎಷ್ಟಿದು?
ಇದು one twenty nine.
One twenty nine rupees ಇದಕ್ಕೆ. ಎಷ್ಟು ಚೆನ್ನಾಗಿದೆ ಕಲರ್, ಡಾರ್ಕ್ ಗ್ರೀನ್ ಅದು ಗ್ರೀನ್ ಬರುತ್ತೆ ಕಲರ್.
ಇದು ಅಮ್ಮಂಗೆ ಇಷ್ಟ ಆಯ್ತಂತ ತಗೊಂಡ್ವಿ ಇದು.
ಹ್ಞೂ ನಂಗೆ ಇದು ತುಂಬ ಇಷ್ಟ ಆಯ್ತು ಇದು. ಅವಳಿಗೆ ಏನಾದರೂ ಫೋಟೋ ಶೂಟ್ ಮಾಡ್ಬೇಕಾರೆ ಇಲ್ಲ ಇದ್ರೆಲ್ಲಾದ್ರು ಹಾಕ್ಬೋದು ಅಂತ. ಮೇಲ್ಗಡೆ ಬೇರೆ ಥರ ಸ್ಕರ್ಟ್ ಒಂದು ತೊಗೋಬೇಕು, ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡೆ. ಆಮೇಲೆ ಇದೊಂದು ಶರ್ಟ್ ತೊಗೊಂಡೆ. ಶರ್ಟ್ ನೋಡಿ ಗರ್ಲ್ಸ್ದು. ಇದೆಷ್ಟು ಪ್ರೈಸ್ ನೋಡು?
Ninety nine.
Ninety nine rupees. ಇಲ್ಲಿ ಫಸ್ಟ್ ಒಂದು ಶಾರ್ಟ್ಸ್ ತೋರಿಸ್ದೆ ಅಲ್ಲ ನಾನು, ಈ ಶಾರ್ಟ್ಸಿಗೆ ಈ ಶರ್ಟ್ ಚೆನ್ನಾಗಿ ಕಾಣುತ್ತೆ, ಮ್ಯಾಚ್ ಆಗುತ್ತೆ ಅಂತ.
ಹ್ಞೂ ಹಾಂ, ಕಾಲೇಜ್ ಥರ
ಹೀಗೆ ಮ್ಯಾಚ್ ಆಗುತ್ತೆ ಅವಳಿಗೆ ಅಂತ, ಹೀಗೆ ಮ್ಯಾಚ್ ಆಗುತ್ತೆ. ಹಿಡ್ಕೊ ಪುಟ್ಟ, ಈ ಥರ ಮ್ಯಾಚ್, ಕೆಳಗಡೆ ಇಟ್ಕೊಂಡು
ಈ ಥರ ಇದು ಈ ಥರ ಆಗುತ್ತೆ.
ಈ ಥರ ಮ್ಯಾಚ್ ಆಗುತ್ತೆ ಅಂತ. ಇದಕ್ಕೆ one twenty ninety nine rupees ಇದಕ್ಕೆ ಆಯಿತಾ. ಇದೆಷ್ಟು?
ಇದು one twenty nine, one ninety nine.
One ninety nine. ಇಟ್ಕೊ ಇದು. ಇವೆರಡು ಸೇರಿಸಿ ನನಗೆ ತ್ರೀ ಹಂಡ್ರೆಡ್ ರುಪೀಸಲ್ಲಿ ಆಯಿತು. ಕರೆಕ್ಟಾಗಿ ಇಟ್ಕೊಂಡು ತ್ರೀ ಹಂಡ್ರೆಡ್ ರುಪೀಸ್ ಆಯ್ತು ಇದು.
ಹಾಂ,
ಇದೇ ನಾನು ಹೊರಗಡೆ ಶಾಪಲ್ಲಿ ಹೋದರೆ ನನಗೆ ಕಮ್ಮಿ ಅಲ್ಲ ಅಂದ್ರೂ ಒಂದು ಈ ಈ ಸ್ಕರ್ಟ್ ಅಂತೂ ಸಪ್ರೇಟ್ ಸಿಗಲ್ಲ. ಇದು ಜಾಯಿಂಟಲ್ಲಿ ಹಿಂಗೆ ಕೊಟ್ಟಿರ್ತಾರೆ ಅವ್ರು, ಪೇರ್ ಇರುತ್ತದು. ಫುಲ್ ಪೇರಿಗೆ ಒಂದು ಕಮ್ಮಿ ಅಂದ್ರೂ ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಅಂತೂ ಇರುತ್ತೆ. ನೆಕ್ಸ್ಟು ಅವಳಿಗೊಂದು ಹಾಂ ಸಪ್ರೇಟ್ ತೊಗೋಬೇಕಲ್ಲಿ.
ಇದು ನಾವು ಸಪ್ರೇಟ್ ಸಪ್ರೇಟಾಗಿ ತಗೊಂಡಿದ್ದೀವಿ.
ಇದು ಅಷ್ಟೇ, ಇದು ಸ್ಕರ್ಟ್ ಇದು ಸ್ವಲ್ಪ ದೊಡ್ಡದಾಗುತ್ತೇನಲ್ಲ ಅವಳಿಗೆ, ಸ್ವಲ್ಪ ದೊಡ್ಡದಾಗುತ್ತೆ.
ಇಲ್ಲಿ ಇಲ್ಲಿ ಸ್ವಲ್ಪ ದೊಡ್ಡದಾಗಿ ಸೈಡಲ್ಲಿ
ಹಾಂ, ಸೈಡಲ್ಲಿ ಸ್ವಲ್ಪ ದೊಡ್ಡದಾಗುತ್ತೆ. ಆಮೇಲೆ ಹಿಂಗೆ
ಇದು ಎರಡು ಥರ ಎರಡು ಟೈಪ್ ಇದೆ.
ಫ್ರಿಲ್ ಫ್ರಿಲ್ ಇದೆ, ಫ್ರಿಲ್ ಇದೆ.
ಹಾಂ, ಫ್ರೀ.
ಇದು ಎಷ್ಟು ಇದಕ್ಕೆ? ಇದು ninety nine Ninety nine ಇದು ಸೆಕೆ ಆದಾಗ ಹಾಕ್ತೀವಲ್ಲ ಅಂತ.
ಇದು ninety nine.
ಅವಳಿಗೆ ಡೈಪರ್ ಹಾಕಿರ್ತೀವಲ್ಲ, ಡೈಪರ್ ಹಾಕಿದ್ರೆ ಅವಳಿಗೆ ಇದು ಶಾರ್ಟ್ಸನ್ನು ಚಡ್ಡಿ ಗಿಡ್ಡಿ ಹಾಕಿದ್ರೆ ಹಾಕೊಳ್ಳಲ್ಲ ಅವಳು. ಸೊ ಆ ಥರ ಇವಾಗ ಟೈಟ್ ಆಗುತ್ತೆ, ಕಂಫರ್ಟಬಲ್ ಆಗಲ್ಲ ಅವಳಿಗೆ, ಅದು ಹೀಟ್ ಥರ ಆಗುತ್ತೆ.
ಟೈಟ್ ಆಗತ್ತಂತ. ಹ್ಞೂ
ಅದಕ್ಕೆ ಈ ಥರದ್ದು ಹಾಕ್ಬಿಟ್ರೆ ಅಂತೂ ಇನ್ನೂ ಕಂಫರ್ಟಬಲ್ ಅಂತ ಇದು ತೊಗೊಂಡೆ. ನೆಕ್ಸ್ಟ್ ಅವಳದೇ ಅವಳದೇ ತುಂಬ ಬಟ್ಟೆ ಆಗಿಬಿಡ್ತಲ್ಲ ಒಮ್ಮೆ.
ಹ್ಞೂ
ಇದು ಏನು ತೊಗೊಂಡ್ವಿ ನಾವು? ಇದೊಂದು ಸೆಟ್ಟೇ ಇದು.
ಹಾಂ, ಇದು ಹಾಂ,
ಇದು ಇದು ವೈಟ್ ಕಲರ್ ಇದು ಬಂದುಬಿಟ್ಟು ಇದು ಇದು ಬೇಕಾದ್ರೆ ನೀವು ಸಪ್ರೇಟ್ ಬೇರೆದಕ್ಕೂ ಹಾಕೋಬೋದು.
ಇದು ಫಸ್ಟ್ ಹಾಕೊಂಡ್ಮೇಲೆ ಇದ್ರ ಮೇಲೆ ಹಾಕೋದು
ಹಾಂ, ಹಾಕೊಳ್ಳೋದು. ಎಷ್ಟಿದು? ಟೂ ಫೋರ್ಟಿ ನೈನ್ ಇದು.
ಟೂ ಫೋರ್ಟಿ ನೈನ್.
ಇದು ಎಷ್ಟು ಚೆನ್ನಾಗಿದೆ, ಟೂ ಫೋರ್ಟಿ ನೈನ್. ಇದು ವೈಟ್ ಕಲರ್ ಇದು ಬಂದಿದೆ. ಮತ್ತು ಹಿಂದ್ಗಡೆ ಬಟನ್ ಬೇರೆ ಇದೆ, ಇಲ್ಲಿ ಬಟನ್ ಚೆನ್ನಾಗಿದೆ ಮಾತ್ರ ಬಟ್ಟೆಗಳು ಮಾತ್ರ. ಇದೊಂದು ಶಾರ್ಟ್ಸ್, ಇದೊಂದು ಇದು ಇದು ನೈಟ್ ಡ್ರೆಸ್ ಥರ. ಇದು ಸೆವೆನ್ ಸೆವೆಂಟಿ ನೈನ್ ಇದು, ಒಂದು ಸೆವೆಂಟಿ ನೈನ್ ಇಷ್ಟೇ.
ಇದು ಸೇಮ್ ಅದೇ ಥರ ತಗೊಂಡಿದ್ದೀವಿ.
ಬಿಲ್ ಎಷ್ಟಾಯ್ತಂದರೆ ನನಗೆ ಇಷ್ಟಕ್ಕೂ ಸೇರಿಸಿ ಬಿಲ್ಲು ಎಷ್ಟಿದು? Two thousand nine hundred twenty four two thousand nine hundred twenty four rupees ಕೊಟ್ಟಿದ್ದೀನಿ ನಾನು ಇಲ್ಲಿ ಇವರಿಗೆ, ಆಯಿತಾ? ಅಂದರೆ ಇಷ್ಟು ಸೇರಿಸಿ, ಇಷ್ಟು ಬಟ್ಟೆಗೆ ಸೇರಿಸಿ two thousand nine twenty four ಆಯಿತು. ಬರೀ ರಿಷಿದು ಒಂದು ಪ್ಯಾಂಟು, ಎರಡು ತ್ರೀ ಫೋರ್ತು ಶಾರ್ಟ್ಸು, ಮತ್ತು ಒಂದು ಟೀ ಶರ್ಟಾ, ಎರಡು ಟೀ ಶರ್ಟ್ಸು, ಉಳಿದೆಲ್ಲ ನನ್ನ ಮಗಳ ಬಟ್ಟೆ ತುಂಬ.
ಹಾಂ, ಆಮೇಲೆ ಎರಡು ಟೀ ಶರ್ಟ್ಸು. ಹಾಂ ಹ್ಞೂ ಅಮ್ಮನೂ ತಗೊಂಡೇ ಇಲ್ಲ ಏನು.
ಅದು ಹಾಂ, ಯಾರು ತೊಗೊಂಡಿಲ್ಲ ಕಲೆಕ್ಷನ್ಸ್. ಮಕ್ಳದ್ದು ಕಲೆಕ್ಷನಿಗೆ ಟೆಕ್ಸ್ಟ್ ಮಾರ್ಟ್ ಬೆಸ್ಟ್ ಅಂತೀನಿ. ಯಾಕಂದರೆ ಮಕ್ಳು ದಿನ ದಿನ ಬೆಳೀತಾ ಇರ್ತಾರೆ. ನನ್ನ ಮಗನಿಗೆ ಈಗ ನಾನು ಶರ್ಟ್ ತೊಗೊಂಡಿರ್ತೀನಿ, ಒಂದು ಎರಡು ತಿಂಗಳಾದ ತಕ್ಷಣ ಅದು ಚಿಕ್ಕದಾಗ್ಬಿಡುತ್ತೆ ಅವನಿಗೆ. ಅವನೇನು ದಪ್ಪ ಆಗಿರಲ್ಲ, ನೋಡೋಕೆ ಕರೆಕ್ಟ್ ಹಾಗೆ ಕಾಣ್ತಿರ್ತಾನೆ, ಅದು ಚಿಕ್ಕದಾಗ್ಬಿಡುತ್ತೆ ಅವನಿಗೆಲ್ಲೇನೋ. ಅವನು ಅಮ್ಮ ಯಾಕೋ ಸ್ವಲ್ಪ ಟೈಟ್ ಆಗ್ತಿದೆ ಅಂತ. ಅದಕ್ಕೆ ಬೆಸ್ಟ್ ನಾವು ಈ ಥರ ರೀಸನಬಲ್ ಪ್ರೈಸಲ್ಲಿ ತೊಗೊಳ್ಳೋದು ಒಳ್ಳೇದು ಅಂತ ಹೇಳ್ತೀನಿ. ಟೆಕ್ಸ್ಟ್ ಮಾರ್ಟ್ ಬೆಸ್ಟ್ ಇದೆ ಮಕ್ಕಳಿಗೆ ಕಲೆಕ್ಷನ್ಸ್ಗೆ, ಒಂದ್ಸತಿ ಟ್ರೈ ಮಾಡಿ. Thank you for watching.
Like, share and subscribe.
ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.